ಶಿರಸಿಯ ಮಾರಿಕಾಂಬಾದೇವಿ ಕ್ರಿಸ್ತಶಕ ಹದಿನಾರುನೂರ ಎಂಬತ್ತೊಂಬತ್ತರಲ್ಲಿ ಉದ್ಭವವಾಗುವ ಪೂರ್ವದಲ್ಲಿ ಶಿರಸಿ ಒಂದು ಕುಗ್ರಾಮವಾಗಿತ್ತಂತೆ. ಕೆರೆಯಲ್ಲಿ ಸಿಕ್ಕ ಕಟ್ಟಿಗೆ ಮೂರ್ತಿಯನ್ನು ಭಕ್ತರು ವಿಜಯನಗರ ಸಾಮ್ರಾಜ್ಯದ ಅಂಗವಾಗಿದ್ದ ವೀರರಾಣಿ ಬೆಳವಡಿ ಮಲ್ಲಮ್ಮನ ತವರೂರಾದ ಸೋಂದಾ ರಾಜ್ಯದ ಮಹಾಪ್ರಭುಗಳಾದ ಸದಾಶಿವರಾಯರಲ್ಲಿ ವಿನಂತಿಸಿದಾಗ ಅವರ ಅಪ್ಪಣೆಯ ಮೇರೆಗೆ ಶಿರಸಿಯ ಗ್ರಾಮ ದೇವತೆಯಾಗಿ ಪ್ರಾಣ ಪ್ರತಿಷ್ಠೆ ಮಾಡಿದರಂತೆ. ಇಲ್ಲಿ ಭವ್ಯವಾದ ಚಂದ್ರಶಾಲೆ, ಗರ್ಭಗುಡಿ, ಗೋಪುರ ಮತ್ತು ಮಹಾದ್ವಾರಗಳೆಲ್ಲ ನಿರ್ಮಾಣವಾಗಿವೆ. ಈಗ ಶಿರಸಿ ಪ್ರತಿಯೊಬ್ಬರ ಆಕರ್ಷಣೀಯ ಭಕ್ತಿಯ ಸ್ಥಳವಾಗಿದೆ. ದಿನನಿತ್ಯ ಸಾವಿರಾರು ಭಕ್ತರು ಆಗಮಿಸುತ್ತಾರೆ. ಮುಂದೆ ಸಾಗಿದಂತೆ ಜೋಗದ ಸಿರಿ ಬೆಳಕಿನಲ್ಲಿ ಸಹ್ಯಾದ್ರಿ ಪರ್ವತದ ಅಂಚಿನಲ್ಲಿ ತಾಯಿ ಕನ್ನಡಾಂಬೆಯ ವೈಭವ ನಿತ್ಯ ಹರಿದ್ವರ್ಣಗೊಂಡು ಮನಸ್ಸು ಪುಳಕಿತಗೊಂಡು ನಮ್ಮನ್ನು ನಾವೇ ಮರೆತಿರುವ ಭಾವ ಮೂಡುತ್ತದೆ. ಮಳೆಯ ಸಿಂಚನದೊಂದಿಗೆ ಮಂಜು ಆವರಿಸಿ ಎರಡು ಬೆಳ್ಳಿ ರೇಖೆಗಳಂತೆ ಗೋಚರಿಸುವ ಜೋಗ ಜಲಪಾತ ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಅದಕ್ಕಾಗಿ ಡಾಕ್ಟರ್ ರಾಜ್ಕುಮಾರ್ ಹಾಡಿದಂತೆ ಜೀವನದಾಗ ನೋಡೋ ಒಮ್ಮೆ ಜೋಗದ ಗುಂಡಿ ಎಂಬಂತೆ ಜೋಗವನ್ನು ಕಣ್ತುಂಬಿಕೊಳ್ಳುವುದು ಬದುಕಿನ ಸಾರ್ಥಕದ ಕ್ಷಣವೆನಿಸುತ್ತದೆ ಮತ್ತು ಇದು ಪ್ರತಿ ಕನ್ನಡಿಗನ ಕನಸು ಕೂಡ ಹೌದು. ಕೆಲ ದಿನ ಹಿಂದೆ ಸಿಗಂದೂರು ಬೃಹತ್ ಸೇತುವೆ ಲೋಕಾರ್ಪಣೆಗೊಂಡಿತು. ಪಿಎಂ ಶ್ರೀಮಾನ್ ನರೇಂದ್ರ ಮೋದಿಯವರ ಕನಸಿನ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಬಿ ಎಸ್ ಯಡಿಯೂರಪ್ಪನವರ ಸಂಕಲ್ಪದ ಈ ಸೇತುವೆ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಅತಿ ಸಮೀಪದಲ್ಲಿದ್ದು ಸಾಕಷ್ಟು ಜನ, ಭಕ್ತರು ಮತ್ತು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ರಾಮಾಯಣದಲ್ಲಿ ರಾವಣನು ಕೋಪಗೊಂಡು ಎಸೆದ ವಸ್ತುಗಳಾದ ಸಜ್ಜೇಶ್ವರ, ಗುಣವಂತೇಶ್ವರ, ತಾರೇಶ್ವರ ಮತ್ತು ನಾಲ್ಕನೆಯ ವಸ್ತುವಾದ ಆತ್ಮಲಿಂಗಕ್ಕೆ ಸುತ್ತಿದ ವಸ್ತ್ರವನ್ನು ದಕ್ಷಿಣಕ್ಕೆ ಎಸೆದನಂತೆ. ಅದು ಲವಣ ಸಮುದ್ರದ ಕಂದುಕಗಿರಿಯಲ್ಲಿ ಬಿದ್ದು ಅಘೋರಾತ್ಮಕ ಲಿಂಗವಾಗಿ ಪ್ರಾದುರ್ಭವಿಸಿ ಮುರುಡೇಶ್ವರ ಎಂದು ಪ್ರಸಿದ್ಧವಾಯಿತು.
ತದನಂತರ ಸ್ತನಂತು ಸ್ತೋತಂ ವಾ ಕಥಕೃತ ಪುಣ್ಯ ಪ್ರಭವತಿ, ದೇವರ ಸೇವೆ ಮಾಡಲಿಕ್ಕೆ ಪುಣ್ಯ ಬೇಕು ಎಂದು ಹಿರಿಯರು ಹೇಳುವಂತೆ ಈ ಮಹಾಕಾರ್ಯವನ್ನು ಜೀರ್ಣೋದ್ಧಾರಗೊಳಿಸಿ ಪುಣ್ಯಶಾಲಿಗಳಾದ ಆರ್ ಎನ್ ಶೆಟ್ಟಿಯವರ ಕಾರ್ಯ ಅಜರಾಮರ ಎಂದೇ ಹೇಳಬಹುದು. ಇಲ್ಲಿಯೂ ದಿನನಿತ್ಯ ಸಾವಿರಾರು ಪ್ರವಾಸಿಗರು ಭೇಟಿ ನೀಡಿ ಸಮುದ್ರ ತೀರದಲ್ಲಿರುವ ಶ್ರೀ ಮುರುಡೇಶ್ವರ ದೇವಸ್ಥಾನಕ್ಕೂ ಆಗಮಿಸಿ ಪುನೀತರಾಗುತ್ತಿದ್ದಾರೆ. ಒಟ್ಟಾರೆಯಾಗಿ ದಕ್ಷಿಣ ಕನ್ನಡ ಪ್ರಕೃತಿಯ ಸೌಂದರ್ಯ, ಸಾಂಸ್ಕೃತಿಕ ವೈಭವ ಮತ್ತು ಧಾರ್ಮಿಕ ತಾಣಗಳಿಂದ ಶ್ರೀಮಂತವಾಗಿದ್ದು, ಇಲ್ಲಿನ ದೇವಾಲಯಗಳು ಮತ್ತು ರಮಣೀಯ ಸ್ಥಳಗಳು ಪ್ರವಾಸಿಗರಿಗೆ ಅತ್ಯಂತ ಆಕರ್ಷಕ ತಾಣಗಳಾಗಿವೆ.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.